ಬಾದಾಮಿ ತಾಲೂಕಿನ ಕರಡಿಗುಡ್ಡ ಎಸ್.ಎನ್. ಗ್ರಾಮದಲ್ಲಿ ನಡೆದ ಮಹತ್ವದ ಕಾರ್ಯಕ್ರಮ. ಈ ಗ್ರಾಮದಲ್ಲಿ ಬಾದಾಮಿ ಶಾಸಕರಾದ ಶ್ರೀ ಬಿ.ಬಿ. ಚಿಮ್ಮನಕಟ್ಟಿ ಅಮೃತ ಹಸ್ತದಿಂದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು, ಯುವಕ ಮಿತ್ರರು ಮತ್ತು ಗ್ರಾಮಸ್ಥರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಗ್ರಾಮ ಅಭಿವೃದ್ಧಿಯತ್ತ ಮತ್ತೊಂದು ಹೆಜ್ಜೆ ಇಟ್ಟ ಚಿಮ್ಮನಟ್ಟಿ ಅವರು ಎಲ್ಲರ ಅಭಿನಂದನೆಗೆ ಪಾತ್ರರಾದರು. ವರದಿ ಎಂ.ಎಂ. ಬಿಳೆಬಾಳ್, Kanaka TV, ಬಾದಾಮಿ. ಇಂತಹ ಮತ್ತಷ್ಟು ಸ್ಥಳೀಯ ಸುದ್ದಿ ಮತ್ತು ಕಾರ್ಯಕ್ರಮಗಳಿಗಾಗಿ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಅಲ್ಲ, ಅವ್ರಿಗೆ ಗೌಡ್ರು ನಮ್ಮ ಊರ್ ಮ್ಯಾಗ ಯಾಕೆ ಅವ್ರ ಕಣ್ಣೈತೆ ಅಂತ ನಮ್ಗೆ ಗೊತ್ತಾಗೋಲ್ರಿ.
ಕರೆಕ್ಟ್ ಐತೆ. ನಾನೇ ಹೇಳೋದು ಮುಂದೆ ಹಿಂದೆ ನಿಂದಿರಂತ ಹೇಳೋದು.
ಜಗ್ಗದನು ನಮ್ಮ.
ದೀಪಾವಳಿ ಹಬ್ಬ.
ಏ,
ಅಷ್ಟವರ್ಣದ ಸುಲಭವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು.